ಇಂದು ಏನು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ನಮ್ಮೆಲ್ಲರಿಗೂ ನೂರಕ್ಕೂ ನೂರಷ್ಟು ಸಂಪೂರ್ಣವಾದಂಥ ಒಂದು ವಿಶ್ವಾಸ, ಆಶಯ ಇದೆ. ಭಾರತ ಟೀಮು ಪಾಕಿಸ್ತಾನವನ್ನು ನಿರಾಯಾಸವಾಗಿ ಇವತ್ತೊಂದು ಸಹ ಸೋಲಿಸುವ ಮೂಲಕ ಎಲ್ಲ ಏನು ಕ್ರೀಡಾಭಿಮಾನಿಗಳಿದ್ದಾರೆ, ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಈಗ ಶಾಸಕರು ಪ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇರೋದಕ್ಕೆ ಬಿಜೆಪಿ ಟೀಕೆ ಮಾಡ್ತಾ ಇದ್ದಾರೆ.
ಏನ್ರಿ
ಶಾಸಕರು, ಕೆಲ ಶಾಸಕರು ವಿದೇಶಿ ಟೂರ್ ಮಾಡ್ತಾ ಇದ್ದಾರೆ,
ಏನು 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 ತಪ್ಪೇನದು? ನಾನೀಗ ಮತ್ತೆ ಹೊಂಟಿದ್ದೀನಿ ಈಗ.
ಅದರ ಗುಂಪುಗಾರಿಕೆ ಇದೆ ಅಂತಾರೆ.
ಏನು ಗುಂಪು ಕಾರ್ಯಕ್ರಮ ಕಮಿಟಿ ಟೂರ್ಸ್ ಇರ್ತಾವು, ಶಾಸಕರು ಕೂಡ ಹೋಗ್ತಿರ್ತಾರೆ. ನೀವು ಹೋಗಲ್ವಾ ಯಾರು? ಏನೋ ಬಿ ಜೆ ಪಿ ಏನು ಫಾರಿನ್ ಟೂರ್ಗೆ ಹೋಗಿಲ್ವಾ ಅವರು? ಏನು ಸಂಬಂಧ ಇದೆ ಅದು? ವೈಯಕ್ತಿಕವಾಗಿ ಹೋಗ್ಬೋದು, ನಾಲ್ಕು ಜನ ಕೂಡ ಕೂಡ ಹೋಗ್ಬೋದು. ಆದ್ರೆ ಪೊಲಿಟಿಕಲ್ ಯಾರು ಹೋಗ್ತಾ ಇಲ್ಲ, ಅದನ್ನು ಭಾಳ ಸ್ಪಷ್ಟವಾಗಿ ಇದು ಮಾಡ್ತೇನೆ. ಪೊಲಿಟಿಕಲ್ ಆಗಿ ಗುಂಪುಗಾರಿಕೆ ಮಾಡ್ಕೊಂಡು ಯಾರೂ ಹೋಗ್ತಾ ಇಲ್ಲ. ಕಮಿಟಿ ಟೂರ್ ಇರ್ತವೆ, ಅಥವಾ ವೈಯಕ್ತಿಕ ನಾಲ್ಕು ಮಂದಿ ಸ್ನೇಹಿತರು ಕೂಡ ಹೋಗ್ಬೋದು. ಏನ್ರಿ, ನಾನು ಇಂಡಸ್ಟ್ರಿ ಟೂರ್ ಮ್ಯಾಗ ಮೇಲೆ ಮೇಲೆ ಹೋಗ್ತಿರ್ತೀನಿ. ಹಾಂ, ಈಗ ನೆಕ್ಸ್ಟ್ ಜರ್ಮನಿಗೆ ಹೊರಟಿದ್ದೀನಿ. ಅದಕ್ಕೆ
ಸರ್, ಒಬ್ಬರೇ ಹೋಗೋದಕ್ಕೂ ಗುಂಪಾಗಿ ಹೋಗೋದಕ್ಕೂ ವ್ಯತ್ಯಾಸ.
ಗುಂಪಾಗಿ ನೋಡಿ, ರಾಜಕೀಯವಾಗಿ ಯಾರು ಹೋಗ್ತಾ ಇಲ್ಲ. ರಾಜಕೀಯಕ್ಕೋಸ್ಕರ ಯಾರು ಹೋಗ್ತಾರೆ? ಯಾರೇ ಹೋದ್ರು ಕೂಡ ಸ್ನೇಹಿತರು ತಾವು ತಾವು ಕೂಡ ಒಂದು ನಾಲ್ಕು ಮಂದಿ ಹೋಗ್ಬೋದು. ಅದನ್ನು ಕೂಡ ಈಗ ಯಾರು ಹಂಗ ಹೋಗುವಂಥದ್ದು ಪರಿಸ್ಥಿತಿ ಇಲ್ಲ, ಹೋಗೋದಕ್ಕಿಲ್ಲ. ಯಾಕಂದ್ರೆ ಈ ರೀತಿ ನೀವು ಅಪಪ್ರಚಾರ ಮಾಡ್ತೀರಿ ಅಂಥೇಳಿ ಬಿ ಜೆ ಪಿಯವರು ಅಂಥೇಳಿ ಅದನ್ನು ಕೂಡ ಇದೆಲ್ಲ ಬೇರೆ ಕಮಿಟಿ ಟೂರ್ ಇದ್ದಾಗ ಹೋಗ್ಬಾರ್ದು ಅಂತಿದ್ಯಾ?
ಸರ್, ಈಗ ಸಾವಿರ ದಿನ ಸರ್ಕಾರ ಪೂರೈಸಿದ್ದು ಸಾಧನೆ ಶೂನ್ಯ, ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಆಗಿದೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಈಗ ಇವ್ರು ನಾಲ್ಕು ವರ್ಷ ಇದ್ರಲ್ಲ, ನಾಲ್ಕು ವರ್ಷ ಏನ್ ಮಾಡಿದ್ರು ಇವರು? ನಾವು ಸಾವಿರ ದಿನದಲ್ಲಿ ಐದು ಗ್ಯಾರಂಟಿಗಳನ್ನ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಗ್ಯಾರಂಟಿಗಳ ಹಣ ಕೊಟ್ಟಿದ್ದೀವಿ. ಅಭಿವೃದ್ಧಿನೂ ಕೂಡ ನಡೀತಾ ಇದೆ. ನಿನ್ನೆ ಐತಿಹಾಸಿಕವಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಇವತ್ತು ನಮ್ಮ ಏನು ಭೂಮಿ ಕಾರ್ಡ್ಸ್ ಅನ್ನು ಕೊಡುವಂಥದ್ದು ಮಾಡಿದ್ವಿ,
ಭೂ ಗ್ಯಾರಂಟಿ.
ಭೂ ಗ್ಯಾರಂಟಿ ಯೋಜನೆ ಇಟ್ಟು ದೊಡ್ಡ ಪ್ರಮಾಣದಲ್ಲಿ. ಕೃಷ್ಣ ಬೈರೇಗೌಡರು ನಿನ್ನೆ ಹೇಳಿದರು, ಎಷ್ಟೆಲ್ಲ ಕಳೆದ ಏಳೆಂಟು ಹತ್ತು ವರ್ಷದಲ್ಲಿ ಎಷ್ಟಾಗಿತ್ತು, ಹಿಂದಿನ ಸರ್ಕಾರದಾಗೆಲ್ಲೂ ಈಗ ಏನು ಮಾಡಿದೀವಿ ಅಂತೇಳಿ. ಇವ್ರು ಏನು ಮಾಡಿದಾರ್ರಿ ಬಿ ಜೆ ಪಿಯವರು? ನಾಲ್ಕು ವರ್ಷ ಮೂರು ಮಂದಿ ಮುಖ್ಯಮಂತ್ರಿಗಳು ಬೇರೆ ಬೇರೆ ಆದರು. ಆ ಪಾಪ ವಿಜೇಂದ್ರ ಅವ್ರಿಗೆ ಹೇಳ್ರಿ, ಯಾರು ಯಡಿಯೂರಪ್ಪ ಅವ್ರನ್ನ ಪೂರ್ಣ ಟರ್ಮ್ ಮಾಡಕ್ಕೆ ಬಿಟ್ಟಿಲ್ಲ ಅವ್ರು. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಐದು ವರ್ಷ ಆಗಿ ಈಗ ಮತ್ತೆ ಎರಡೂವರೆ ವರ್ಷ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಅವ್ರನ್ನ ಬಿಟ್ರ ಎರಡು ಸಲ ಎರಡು ಸಲ ಪೂರ್ತಿ ಟರ್ಮ್ ಮಾಡಕ್ಕೂ ಬಿಡ್ಲಿಲ್ಲ ಅವ್ರನ್ನ. ನಮಗೂ ಭಾಳ ದುಃಖ ಆಗಿತ್ತು ಅವಾಗ, ನಾವು ಸ್ಟೇಟ್ಮೆಂಟ್ ಕೊಟ್ಟವನೇ ನೋಡಿರಲ್ಲ, ಗೊತ್ತಿದ್ರಲ್ಲ ನಿಮ್ಗೆ. ಹೀಗಾಗಿ ಈ ಬಿ ಜೆ ಪಿಯವರಿಂದ ನಾವೇನು ಕಲಿಬೇಕಾಗಿಲ್ಲ. ಗ್ಯಾರಂಟಿ ಟೀಕೆ ಮಾಡ್ತಿದ್ರು, ಪ್ರಧಾನಮಂತ್ರಿ ನರೇಂದ್ರ ಮೋದಿನೇ ಗ್ಯಾರಂಟಿ ಕಾಪಿ ಮಾಡ್ಯಾರ.
ಪೋಸ್ಟರ್ ಅಂಟಿಸ್ತಾ ಇದ್ದಾರೆ ಸರ್ ಜಿಗಜಿಣಗಿ ಅವರು ಸರ್.
ಹಾ,
ಪೋಸ್ಟರ್ ಅಂಟಿಸ್ತಾ ಇದ್ದಾರೆ ಸರ್ ಜಿಲ್ಲೆಯಲ್ಲಿ ಜಿಗಜಿಣಗಿ ಅವರು.
ಯಾರು ಅದೇ ಕೆಲಸ ಮಾಡ್ಲಿ ಅವರು.
ಸರ್, ಈಗ ಡಿ ಕೆ
ಅವ್ರಿಗೆ ಪಾರ್ಲಿಮೆಂಟ್ನಾಗ ಹೋಗಿ ಕ್ವಶನ್ ಕೇಳಂತ ಹೇಳ್ರಿ, ಡಿಬೇಟ್ ಮಾಡಂತ ಹೇಳ್ರಿ. ಪೋಸ್ಟರ್ ಹಚ್ಚಾಕ ಜನ ಅವ್ರನ್ನ ಆರಿಸಿ ಕಳ್ಸಿಲ್ಲ, ಎಂ ಪಿ ಅವ್ರನ್ನ ಕಳ್ಸ್ಯಾರ. ಅದ್ರ ಸಲುವಾಗಿ ಅಲ್ಲಿ ಹೋಗಿ ಚರ್ಚೆ ಮಾಡಂತ ಹೇಳ್ರಿ, ರೈಲ್ವೆ ಬಗ್ಗೆ ಚರ್ಚೆ ಮಾಡಂತ ಹೇಳ್ರಿ, ಆಮೇಲೆ ಬಿಜಾಪುರದಾಗ ಔದ್ಯೋಗಿಕ ಇದುವಾಗಿ ಚರ್ಚೆ ಮಾಡಂತ ಹೇಳ್ರಿ, ವಿಮಾನ ನಿಲ್ದಾಣದ ಬಗ್ಗೆ ಚರ್ಚೆ ಮಾಡಕ್ ಹೇಳ್ರಿ.
ನಿನ್ನೆ ಬಿಡುಗಡೆ
ಭಾಳಷ್ಟು ವಿಷಯಗಳಿದಾವೆ ಏನ್ರಿ.
ಜಲ
ಅದನ್ನ ಪಾರ್ಲಿಮೆಂಟ್ ಮೆಂಬರ್ ಆಗ ಆ ಕೆಲಸ ಮಾಡಂತ ಹೇಳ್ರಿ ಅವ್ರಿಗೆ. ಪಾಪ ಅವ್ರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಪೋಸ್ಟರ್ ಹಚ್ಚು ಲೆವೆಲ್ಗೆ ಬಂದ್ರ ಈಗ.
ಅಂದ್ರ ಕೇಂದ್ರ ಸರ್ಕಾರ ಕೊಟ್ಟ ಅನುದಾನಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಇವರು ರಾಜ್ಯ ಸರ್ಕಾರದವರು ಅಂತ ಹೇಳಿದ್ದಾರೆ
ಹೌದಾ? ಅವ್ರಿಗೆ ಏನೂ ಗೊತ್ತಿರಂಗಿಲ್ಲ, ಸುಮ್ಮನೆ ಯಾರು ಕಲಿಸ್ಕೊಟ್ಟಿರ್ತಾರೆ, ಯಾವನೋ ಜೋಶಿ ಗೀಶಿ ಪಶಿ ಅಂತ ಬರ್ಕೊಂಡು.
ಸರ್. ನಿನ್ನೆ ಡಿ ಕೆ she ಮೊನ್ನೆ D C D K Shivakumar Delhi ಒಳಗೆ ಭೇಟಿ, ಸೋನಿಯಾ ಗಾಂಧಿ ಅವರು ಭೇಟಿ ಆಗಿದ್ರು.
ಹಾ,
ಭೇಟಿ ಆದ ನಂತರ ನಾ ಏನ್ ಹೇಳ್ಬೇಕಾಗಿದೆ ಹೇಳಿದೀನಿ, ಒಳ್ಳೆ
ತಪ್ಪೇನಿದೆ ಅದರಲ್ಲಿ? ಅವ್ರು ತಮ್ಮ ಅಭಿಪ್ರಾಯ ಕೆ ಪಿ ಸಿ ಸಿ ಅಧ್ಯಕ್ಷರದಾರ, ಉಪಮುಖ್ಯಮಂತ್ರಿಗಳದಾರ, ಅವ್ರು ಹೋದಾಗ ತಮ್ಮ ಭಾವನೆಗಳನ್ನ ಹೇಳ್ತಾರ, ನಾವು ಹೋದಾಗ ನಮ್ಮ ಭಾವನೆಗಳನ್ನ ನಮ್ಮ ಇದನ್ನ ಹೇಳ್ತೀವಿ. ಹೈಕಮಾಂಡ್ ಮ್ಯಾಗೆಲ್ಲ ಹೇಳೇ ಹೇಳಿರ್ತೀವಲ್ಲ.
ಸಿಎಂ ಕೂಡ ಅದನ್ನೇ ಹೇಳಿದ್ದಾರೆ, ಹೈಕಮಾಂಡ್ ಫೈನಲ್ ಅಂತ.
ಹೌದು, ಮತ್ತೆ ಯಾವಾಗಲೂ ಹೇಳ್ತಾ ಇದ್ದೀವಿ, ಎಷ್ಟು ಸಲ ಹೇಳ್ಬೇಕು ನಿಮಗೆ ಪದೇ ಪದೇ? ನಮ್ಮ ಬ್ಯಾಸತ್ತಿ ಬಿಟ್ಟಿದ್ದೀವಿ ನೀವು ಕೇಳೋದ್ರಿಂದ.
ಬಜೆಟ್
ನಾವೀಗ ನೋಡಿ ಇನ್ನೊಮ್ಮೆ ಕೇಳಕ್ ಹೋಗ್ಬಿಟ್ಟಿದ್ದು ಲಾಸ್ಟ್ ಟೈಮ್. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಫೈನಲ್, ಅಂತಿಮ.
ಬಜೆಟ್ ನಂತರ.
ಎಸ್.